ವತ್ತೇಭ್ಯಃ.
యాడ
ಸರಿ
తిప్పుకోవాల నేను.
ಸರಿ ಸರಿ ಎಲ್ಲರೂ ಬೈಟ್ చేస్తారా?
ಕುಲಗೋತ್ರೋದ್ಭವಸ್ಯ. ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ. ಮಂಗಳನೀರಾಜನ ದರ್ಶಯಾಮಿ. ನೀರಾಜನಾನಂತರೇ ರಕ್ಷಾಂ ಧಾರಯಾಮಿ. ಮಂಗಳನೀರಾಜನ ದರ್ಶಯಾಮಿ. ನೀರಾಜನಾನಂತರೇ
ఓకే.
ನೀರಾಜನಾನಂತರೇ
ಆಯ್ತು. ಆಯ್ತು.
ಅದು ಹಿಂಗೆ ಬನ್ನಿ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಇವತ್ತು ಶಿವರಾತ್ರಿ ಹಬ್ಬ. ಪ್ರತಿ ವರ್ಷ ನಮ್ಮ chickaballapuraದಲ್ಲಿ ಶ್ರೀ ಕ್ಷೇತ್ರ ನಂದಿ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಶಿವರಾತ್ರಿ ಹಬ್ಬವನ್ನು ಪ್ರತಿ ವರ್ಷ ಆಚರಣೆ ಮಾಡ್ತಾ ಬಂದಿದ್ದನ್ನು ನೋಡ್ತಾ ಇದ್ದೇವೆ ನಾವು. chickaballapuraದಲ್ಲಿ ಕಳೆದ ಮೂರು ವರ್ಷಗಳಿಂದ ಶ್ರೀ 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 ಯೋಗಿನಾರಾಯಣ ಯತೀಂದ್ರರ ದೇವಾಸ್ಥಾನದಲ್ಲಿ ನಮ್ಮ ಯತೀಂದ್ರರ ಭಜನಾ ಮಂಡಳಿ ಅಂತ ಏನಿದೆ, ಇವರೆಲ್ಲರೂ ಸೇರಿ ಪ್ರತಿ ವರ್ಷ ಈಶ್ವರನ ಒಂದು ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿ ಪ್ರತಿಯೊಬ್ಬ ಭಕ್ತರಿಂದಲೂ ಸಹ ಕ್ಷೀರಾಭಿಷೇಕ ಮಾಡಿಸ್ಲಿಕ್ಕೆ ಅನುವನ್ನ ಮಾಡಿಕೊಟ್ಟಿದ್ದಾರೆ. ಅಭಿಷೇಕವನ್ನ ಬಂದಂತ ಪ್ರತಿಯೊಬ್ಬ ಭಕ್ತ ಸಹ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ವಿಶೇಷವಾಗಿ ನಾನಾ ಕಡೆ ನಾನಾ ರೀತಿಯಲ್ಲಿ ಈಶ್ವರನ ಪೂಜೆ ನಡೀತಾ ಇದೆ. ಆದ್ರೆ ಯೋಗಿನಾರಾಯಣ ಯತೀಂದ್ರರ ದೇವಸ್ಥಾನದಲ್ಲಿ ತುಂಬಾ ವಿಶೇಷವಾಗಿ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನ ನಮ್ಮ ಎಲ್ಲ ಯುವಕ ಮಿತ್ರರು, ಭಜನಾ ಮಂಡಳಿ ಮಿತ್ರರು ಎಲ್ಲರೂ ಸೇರಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಕೆಳಗಿನ ಕೋತದ ತೋಟದ ಗೋವಿಂದಣ್ಣ ಅವರು, ಕಂದವಾರ ಬಾಗಿಲಿನ ಕಿಟ್ಟಣ್ಣ ಅವರು, ಬೈಯಣ್ಣ ಅವರು, ಜಯದೇವ್ ಅವರು, ಆ, ರಾಮಾಂಜಿ ಅವರು, ರೆಡ್ಡಿ ಅವರು, ಸೊ ಎಲ್ಲರೂ ಸೇರಿ ಈ ಭಗವತ್ ಕಾರ್ಯವನ್ನ ತುಂಬಾ ಆ, ಭಕ್ತಿಮಯವಾಗಿ ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಜನ ಸಹನೂ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ದೈವ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಆಯೋಜಕರು ಯಾರ್ಯಾರಿದ್ದಾರೆ ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಓಂ ನಮಃ ಶಿವಾಯ. ಸದ್ಗುರು ಶ್ರೀ ಯೋಗಿನಾರಾಯಣ ಯತೀಂದ್ರರ ಪಾದಗಳಿಗೆ ನಮಸ್ಕರಿಸುತ್ತಾ, ಮಹಾಶಿವರಾತ್ರಿ ಪ್ರಯುಕ್ತ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಚಿಕ್ಕಬಳ್ಳಾಪುರ ಸದ್ಗುರು ಶ್ರೀ ಯೋಗಿನಾರಾಯಣ ಯತೀಂದ್ರ ಮಠದಲ್ಲಿ ಬೆಳಗ್ಗೆಯಿಂದ ಸಾಮೂಹಿಕ ಸಾ ಬೆಳಗ್ಗೆಯಿಂದ ಅಭಿಷೇಕ, ಪಂಚಾಮೃತ ಅಭಿಷೇಕ, ಅಲಂಕಾರ, ವಿಶೇಷ ಅಲಂಕಾರ, ಹೂವಿನ ಅಲಂಕಾರ ಮಾಡಿ, ಅದೇ ತದನಂತರ ಹಿಂದಿನ ವರ್ಷದಂತೆ ಈ ವರ್ಷವೂ ಆ, ಕೃತಕ ಲಿಂಗವನ್ನು ಸ್ಥಾಪನೆ ಮಾಡಿ, ಮತ್ತು ಈಗ ಐದು ಗಂಟೆಗೆ ಪಂಚಾಮೃತ ಅಭಿಷೇಕ, ಪಂಚಾಮೃತ ಅಭಿಷೇಕ, ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕ, ಅಲಂಕಾರ, ವಿಶೇಷ ಅಲಂಕಾರ ಹಮ್ಮಿಕೊಂಡಿದ್ದು, ಭಕ್ತಾದಿಗಳು ಭಕ್ತಾದಿಗಳು ಬಂದವರ ಕೈ ಸ್ವ ಹಸ್ತದಿಂದ ಕ್ಷೀರಾಭಿಷೇಕವಂತ ಕ್ಷೀರಾಭಿಷೇಕವನ್ನು ಮಾಡುವಂಥ ಅವಕಾಶವನ್ನು ಕಲ್ಪಿಸಿದ್ದು, ಇದು ಏನಂದರೆ ಲೋಕ ಕಲ್ಯಾಣಾರ್ಥವಾಗಿ ಸದ್ಗುರು ಶ್ರೀ ಯೋಗಿನಾರಾಯಣ ಯತೀಂದ್ರ ಮಠದಲ್ಲಿ ವರ್ಷ ವರ್ಷವೂ ಇದೇ ರೀತಿಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಈ ಸಲ ಇದೇ ರೀತಿ ಹಮ್ಮಿಕೊಂಡಿದ್ದು, ಭಕ್ತಾದಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಂದು ಅವರ ಸ್ವ ಹಸ್ತದಿಂದ ಕ್ಷೀರಾಭಿಷೇಕವನ್ನು ಮಾಡುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತೇವೆ. ತಾವೆಲ್ಲರೂ ಬಂದು ಮನಸ್ಸ ಇಚ್ಛ ನಿಮ್ಮ ಕಾಯ ಕಲ್ಪಗಳನ್ನು ಕಲ ದೇವರಿಗೆ ಅರ್ಪಿಸಿ, ನಿಮ್ಮ ಕಷ್ಟ ಸುಖಗಳನ್ನು ದೇವರಿಗೆ ಅವರು ಅರ್ಪಿಸಿ, ಸ್ವತಃ ಬಂದು ನೀವು ಕ್ಷೀರಾಭಿಷೇಕವನ್ನು ಮಾಡಿ ನಿಮ್ಮ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ. ಎಲ್ಲ ಸರ್ವರಿಗೂ ಸುಸ್ವಾಗತವನ್ನು ಕೋರುತ್ತಾ ಶ್ರೀ ಯೋಗಿನಾರಾಯಣ ಭಕ್ತ ಭಜನೆ ಮಂಡಳಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುತ್ತೇವೆ.
ನಿಮ್ಮ ಹೆಸರು?
ಗೋವಿಂದರಾಜು, chickaballapura.